Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದರೆ ತುಲಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನಿಮ್ದೆಲ್ಲ ಜನ್ಮ ನಕ್ಷತ್ರ ಚಿತ್ತಾ ನಕ್ಷತ್ರ ಮೂರು ನಾಲ್ಕನೇ ಪಾದ ಆಗಿದ್ರೆ, ಸ್ವಾತಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ, ವಿಶಾಖ ನಕ್ಷತ್ರ ಒಂದು ಎರಡನೇ ಪಾದ ದ್ವಿಪಾದ ನಕ್ಷತ್ರಗಳಾಗಿದ್ರೆ ನಿಮ್ಮದು ತುಲಾ ರಾಶಿ ಜಾತಕರು ನೀವು. ನನಗೆ ಜನ್ಮ ನಕ್ಷತ್ರಗಳೇ ಗೊತ್ತಿಲ್ಲ ಗುರುಜಿ, ನಂಗೆ ಡೇಟ್ ಆಫ್ ಬರ್ತ್ ಗೊತ್ತಿದ್ರೆ ತಾನೇ ನಿಮಗೆ ಗೊತ್ತಾಗೋದು ಅನ್ನುವಂಥವ್ರು. ನಿಮ್ಮ ಹೆಸರು ರಾ ಅಕ್ಷರ ರವಿ, ರಂಜಿತಾ, ರೀ ರೀನಾ, ರು ರೇ, ರೇವತಿ, ರೋ, ಥಾ ತಿ ತಿರುಪತಿ, ತು ತುಳಸಿ, ತೇ, ಈ ತರ ನಿಮ್ಮ ಹೆಸರುಗಳು ಆರಂಭ ಆದ್ರೆ ನಾಮ ನಕ್ಷತ್ರದಂತೆ ನಿಮ್ಮ ಭವಿಷ್ಯವನ್ನ ನೀವು ತಿಳ್ಕೋಬಹುದು. ಯಾರ್ಯಾರು ತುಲಾ ರಾಶಿ ಜಾತಕರಿದ್ದೀರಿ, ನಿಮಗೆ ಶುಭವಾರ ಬುಧವಾರ, ಶುಕ್ರವಾರ ಮತ್ತು ಶನಿವಾರ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಲಾ ರಾಶಿ ಜಾತಕರು ಗುರುಬಲ ಇದ್ರೂ ಕೂಡ ಅನೇಕ ಕಷ್ಟಗಳನ್ನ ಕೆಲವರು ಅನುಭವಿಸಿರ್ತೀರ. ಗುರು ಒಂಬತ್ತನೇ ಮನೆಯಲ್ಲೂ ಇದ್ದ, ಹತ್ತನೇ ಮನೆಗೂ ಹೋದ, ಅತಿಚಾರಿಯಾಗಿದ್ದ, ಗುರು ಮತ್ತೆ ಅಷ್ಟಮದಲ್ಲೂ ಇದ್ದ. ಅದಕ್ಕೆ ನಿಮಗೆ ಅನೇಕ ರೀತಿಯಾದಂತಹ ವಿಚಿತ್ರ ವಿಚಿತ್ರವಾದಂತಹ ಫಲಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಲಾ ರಾಶಿಯವರಿಗೆ ಕಷ್ಟ ಸುಖ, ಯುಗಾದಿಯಲ್ಲಿ ಬೇವು ಬೆಲ್ಲ ತಿಂತೀವಲ್ಲ ಹಾಗೆ ಎರಡೂ ಕೂಡ ಅನುಭವಿಸ್ಬಿಟ್ಟಿದ್ದೀರ. ಇನ್ನು ಕೆಲವರು ಆದಷ್ಟು ಜಾಸ್ತಿ ಕಷ್ಟನೇ ಪಟ್ಟಿರೋದು ಜಾಸ್ತಿ, ಕೆಲವರು ಒಂದು ಸ್ವಲ್ಪ ಒಂದು ಹನಿಯಷ್ಟಾದ್ರೂ ಸಂತೋಷವನ್ನ ಅನುಭವಿಸಿದ್ದೀರ. ಎರಡ್ ಸಾವಿರದ ಇಪ್ಪತ್ತಾರಲ್ಲಾದ್ರೂ ನನ್ಗೆ ಒಳ್ಳೇದಾಗುತ್ತಾ ಇಲ್ವಾ ಗುರುಜಿ ಅನ್ನೋದು ನಿಮ್ಮೆಲ್ಲರ ಪ್ರಶ್ನೆ ಆಗಿರುತ್ತೆ. ನಾನು ವರ್ಷ ಭವಿಷ್ಯವನ್ನ ತಿಳಿಸ್ಬೇಕಾದ್ರೆ ಬಹಳ ಮುಖ್ಯವಾಗಿ ನಾಲ್ಕು ಗ್ರಹಗಳನ್ನ ತಗೊಂತೀನಿ. ಇವರು ದೀರ್ಘಕಾಲವಾಗಿ ನಮಗೆ ಫಲವನ್ನು ಕೊಡುವಂಥವರು ಗುರು, ರಾಹು, ಕೇತು ಮತ್ತು ಶನಿದೇವರು. ಈ ವರ್ಷದಲ್ಲಿ ಎರಡು ಆರು ಎರಡ್ ಸಾವಿರದ ಇಪ್ಪತ್ತಾರು ಎರಡು ಇಪ್ಪತ್ತೈದು ಎ ಎಂಗೆ ಗುರು ನಿಮಗೆ ದಶಮ ಭಾವದಲ್ಲಿ ಇರ್ತಾನೆ. ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹನ್ನೆರಡು ಐವತ್ತಕ್ಕೆ ಗುರು ಲಾಭಸ್ಥಾನಕ್ಕೆ ಸಂಚಾರ.
ಉದ್ಯೋಗದ ವಿಷಯದಲ್ಲಿ ನಿಮಗೆ ಇರುವಂತಹ ಕಷ್ಟಗಳು, ಕೆಲಸ ಮಾಡಕ್ಕೆ ಕಷ್ಟ ಆಗ್ತಾ ಇದೆ ಅನ್ನುವಂಥವ್ರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಅಷ್ಟರೊಳಗೆ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಮಗೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ನಂತರ ಗುರುಬಲ ಆರಂಭ ಆಗುತ್ತೆ. ತುಲಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಶುಭ ಫಲ ಪ್ರಾಪ್ತಿಯಾಗುತ್ತೆ. ನಾನು ತುಲಾ ರಾಶಿ ಜಾತಕ ಗುರುಜಿ, ಶನಿ ಮಹಾತ್ಮ ಆರನೇ ಮನೇಲಿದ್ದಾನೆ, ನನಗೆ ಒಳ್ಳೇದಾಗ್ಬೇಕಲ್ವಾ? ಶನಿ ಅಸ್ತಂಗತನಾಗ್ತಾನೆ, ವಕ್ರಿ ಆಗ್ತಾನೆ ಈ ವರ್ಷ. ಯಾವ ರೀತಿ ನಿಮಗೆ ಶನಿ ಒಳ್ಳೆ ಫಲ ಕೊಡ್ತಾನೆ, ಗುರು ಯಾವ ರೀತಿ ಒಳ್ಳೆ ಫಲ ಕೊಡ್ತಾನೆ, ರಾಹು ಕೇತುಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರು ರಾಹು ಮತ್ತು ಕೇತು, ರಾಹು ಕುಂಭ ರಾಶಿಯಿಂದ ಮಕರ ರಾಶಿಗೆ, ಕೇತು ಸಿಂಹ ರಾಶಿಯಿಂದ ಕಟಕ ರಾಶಿಗೆ ರಾಶಿ ಪರಿವರ್ತನೆ. ಛಾಯಾಗ್ರಹಗಳು, ಹಿಂದಿನ ಜನ್ಮದ ಕರ್ಮಗಳನ್ನು ತಿಳಿಸುವಂತ ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಹಾಗಾದ್ರೆ ನೋಡೋಣ, ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ನಂತರ ಗುರುಬಲ ಆರಂಭ ಆದ್ರೆ ನಿಮಗೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಸ್ನೇಹಿತರಿಂದ ನಿಮಗೆ ಸಹಾಯ ಆಗುತ್ತೆ. ಸರ್ಕಾರದಿಂದ ತುಲಾ ರಾಶಿ ಜಾತಕರಿಗೆ ಅಥವಾ ಸರ್ಕಾರದಲ್ಲಿರುವಂತಹ ಗೌರವಾನ್ವಿತ ವ್ಯಕ್ತಿಗಳಿಂದ ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗುವಂತಹ ಕಾಲ ಆರಂಭ ಆಗುತ್ತೆ. ನಿಮ್ಮ ಅರ್ನಿಂಗ್ಸ್, ಯಾಕೆಂದ್ರೆ ದುಡ್ಡು ಬರುತ್ತೆ, ಸ್ವಲ್ಪ ಹೋಗ್ತಾನೆ ಇರುತ್ತೆ. ಬರುವಂಥದ್ದು ಯಾಕೆಂದ್ರೆ ಯಾರಿಗನೇ ಆಗ್ಲಿ ದುಡ್ಡು ಹೋಗೋದಕ್ಕೆ ಇಷ್ಟಪಡಲ್ಲ, ಬಂದಿದ್ದೆಲ್ಲ ನಾನು ನನಗೇ ಬೇಕು, ಎಲ್ಲ ನನಗೇ ಬೇಕು ಅನ್ನುವಂಥ ಭಾವನೆ ಇರುತ್ತೆ. ಆದ್ರೆ ಬರುವಂಥದ್ದು ಹೆಚ್ಚಾಗುತ್ತೆ, ಹಣದ ಅರಿವು ಜಾಸ್ತಿ ಆಗುತ್ತೆ, ನಿಮ್ಮ ಸೋಷಿಯಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ನಿಮಗೆ ಅಣ್ಣ ಅಥವಾ ಅಕ್ಕ ಇದ್ರೆ, ಎಲ್ಡರ್ ಬ್ರದರ್ ಅಥವಾ ಎಲ್ಡರ್ ಸಿಬ್ಲಿಂಗ್ ಅಂತೀವಿ, ಸಿಸ್ಟರ್ ಇದ್ರೆ ಅವರಿಂದನೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ನಿಮ್ಗೇನಾದ್ರೂ ಮಕ್ಕಳಿದ್ದು ಆಗ್ಲೇ ಅಳಿಯ ಸೊಸೆ ಇದ್ರೆ ಅವರಿಂದನೂ ಕೂಡ ನಿಮಗೆ ಲಾಭ ಆಗತ್ತೆ. ಗುರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ತುಲಾ ರಾಶಿಯವರಿಗೆ ಶುಭ ಫಲಗಳನ್ನ ಕೊಡ್ತಾನೆ. ತುಲಾ ರಾಶಿಯವರಿಗೆ ಗುರುವಿನ ದೃಷ್ಟಿ, ಗುರು ಎಷ್ಟನೇ ಮನೆ ನೋಡ್ತಾನೆ? ಡೈರೆಕ್ಟ್ ಆಗಿ ಏಳನೇ ಮನೆ ಅಂದಾಗ ನಿಮ್ಮ ಪಂಚಮ ಭಾವನ ನೋಡ್ತಾನೆ. ತುಲಾ, ವೃಷಿಕ, ಧನಸ್ಸು, ಮಕರ, ಕುಂಭವನ್ನ ನೋಡ್ತಾನೆ ಗುರು. ಐದನೇ ಮನೆ ನೋಡಿದಾಗ ಹಣ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಣ ಮಾಡ್ತೀರಿ. ಎಲ್ಲಿ ಹಣ ಹೂಡಿಕೆ ಮಾಡಬೇಕು? ಹಣದಿಂದ ಹಣ, ಸುಮ್ನೆ ಹಣ ಕೂಡಾಕಿದ್ರೆ ಅದಷ್ಟೇ ಇರುತ್ತೆ ಅಲ್ವಾ? ಹಣ ಬಿಸ್ನೆಸ್ ಮಾಡಿದ್ರೆ ಏನ್ ಲಾಭ ಬರುತ್ತಾ? ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಭ ಬರುತ್ತಾ? ಅಥವಾ ಟ್ರೇಡಿಂಗ್ ಮಾಡಿದ್ರೆ ದುಡ್ಡು ಬರುತ್ತಾ ಅನ್ನುವಂತಹ ಯುಕ್ತಿಯನ್ನ ನೀವು ತುಲಾರಾಶಿ ಜಾತಕರು ಉಪಯೋಗಿಸ್ತೀರಿ. ಮಕ್ಕಳಿಂದ ನಿಮಗೆ ಲಾಭ ಆಗತ್ತೆ, ಮಕ್ಕಳಿಗೂ ಕೂಡ ಅನುಕೂಲ ಆಗುವಂತಹ ಕಾಲ. ನೀವು ಓದಿರುವಂತಹ ವಿದ್ಯೆಯಿಂದ ಧನ ಪ್ರಾಪ್ತಿಯಾಗತ್ತೆ ತುಲಾರಾಶಿ ಜಾತಕರಿಗೆ.
ಹಾಗಾದ್ರೆ ಶನಿ ಶತ್ರುಗಳ ಮೇಲೆ ನೀವು ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ, ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ, ಸಾಲ ಬಾಧೆಯಿಂದ ಮುಕ್ತಿಯನ್ನ ಪಡಿತೀರಿ. ಗುರುಜಿ, ಈ ವಿಷಯ ನಾನು ಕೇಳ್ತಾನೆ ಇದ್ದೀನಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಏನೂ ಆಗ್ಲಿಲ್ಲ, ಎರಡ್ ಸಾವಿರದ ಇಪ್ಪತ್ತಾರರಲ್ಲೂ ಆಗುತ್ತೆ ಅನ್ನೋ ನಂಬಿಕೆನೇ ಇಲ್ಲ. ಯಾಕೆ? ಯಾಕೆಂದ್ರೆ ನೀವು ಅಷ್ಟು ಹೋಪ್ ಕಳ್ಕೊಂಡ್ಬಿಟ್ಟಿದ್ದೀರಾ, ಹೋಪ್ಲೆಸ್ ಆಗ್ಬಿಟ್ಟಿರ್ತೀರಾ ಅಂತ ಆ ತರ ಭಾವನೆ ಇರೋರು. ಯಾಕೆ? ಜಾತಕ ತೋರ್ಸೋಷ್ಟು ಶಕ್ತಿ ಇರಲ್ಲ, ತೋರ್ಸಕ್ಕೆ ಮನಸ್ಸು ಬರಲ್ಲ. ಯಾಕೆ ಹೇಳಿ? ಕರ್ಮಾನುಸಾರೇನ ಮನಸ್ಸು. ನಮ್ಮ ಕರ್ಮಗಳು ಜಾತಕ ತೋರ್ಸಕ್ಕೂ ಬಿಡಲ್ಲ, ಸುಮ್ಮನೆ ನೋಡೋದಷ್ಟೇ ವಿಡಿಯೋ. ತೋರಿಸಿದಾಗ ನಿಮ್ಮ ಗುರು ದಶಾಭುಕ್ತಿ, ಗುರು ಜಾತಕದಲ್ಲಿ ಎಷ್ಟು ಬಿಂದುಗಳು ಕೊಟ್ಟಿದ್ದಾನೆ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗ, ಗುರು ಒಂದೇ ಅಲ್ಲ, ಎಲ್ಲಾ ಗ್ರಹಗಳದ್ದು ನೋಡಿ ಯಾವ ಕಕ್ಷೆಯಲ್ಲಿ ಸಂಚಾರ ಆಗ್ತಿದ್ದಾನೆ, ಅದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ಕುತೂಹಲ ನಿಮಗಿದ್ದಾಗ ನಾವು ಜಾತಕ ನೋಡಿ ಅದಕ್ಕೆ ನಾನು ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ನೀವಿಲ್ಲ ಅದ ನೆಗೆಟಿವೇ ಯೋಚನೆ ಮಾಡ್ತಾ ಇದ್ರೆ ಜೀವನ ಯಾವಾಗ್ಲೂ ಕೂಡ ನೆಗೆಟಿವ್ ಆಗೇ ಇರುತ್ತೆ, ನಮ್ಗೆ ಯಾವತ್ತೂ ಕೂಡ ಪಾಸಿಟಿವ್ ಆಗಕ್ಕೆ ಸಾಧ್ಯ ಇಲ್ಲ. ಗ್ರಹಗಳು ಬರ್ತಾರೆ, ಶುಭ ಫಲ ಕೊಡ್ತಾರೆ, ಹೋಗ್ತಾರೆ. ಗಾಳಿ ಬರುತ್ತೆ, ನಾವು ಅದನ್ನು ಉಪಯೋಗಿಸಲ್ಲ. ಬಸ್ ಬರುತ್ತೆ, ಬಾರಪ್ಪ ಹೋಗೋಣ ಮೈಸೂರಿಗೆ ಅಂತಾರೆ, ಅಥವಾ ಯಾವ್ದೋ ಒಂದು ಫ್ಲೈಟ್ ನಿಂತಿದೆ, ಎಲ್ಲ ರೆಡಿ ಇದೆ, ನಾವು ಹೋಗ್ ಮನ್ಸ್ ಮಾಡಲ್ಲ. ಹಾಗೆ ನಿಮ್ಗೆ ಒಳ್ಳೆ ಟೈಮ್ ಬರುತ್ತೆ, ಹೊರಟೋಗುತ್ತೆ, ನೀವು ಜಾತಕನೇ ತೋರ್ಸಲ್ಲ, ಅವಾಗ ಕಷ್ಟಗಳಾಗತ್ತೆ. ಹಾಗಾದ್ರೆ ಗುರು ಎಲ್ಲ ಶುಭ ಫಲಗಳನ್ನ ಅಕ್ಟೋಬರ್ ನಂತರ ಕೊಡ್ತಾನೆ. ಅಕ್ಟೋಬರ್ಗಿಂತ ಮುಂಚೆ ಏನಾಗುತ್ತೆ? ಉದ್ಯೋಗ ಕಳ್ಕೊಳ್ಳುವಂಥದ್ದು, ಉದ್ಯೋಗ ನಷ್ಟ, ಕೆಲಸ ಮಾಡಕ್ಕಾಗಲ್ಲ, ಗೌರವ ಸ್ಥಾನ ಮಾನಸಿಕಕ್ಕೆ ತೊಂದರೆಗಳಾಗುವಂತಹ ಸಾಧ್ಯತೆಗಳು ತುಲಾರಾಶಿಯವರಿಗೆ ಇರುತ್ತೆ. ರಾಹು ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮನೆ ಬದಲಾವಣೆ ಮಾಡುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅಡ್ಡಿಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಈ ತರ ನಿಮಗೆ ಎರಡ್ ಸಾವಿರದ ಇಪ್ಪತ್ತಾರು ನಡೀತಾ ಹೋಗುತ್ತೆ ಫಲಾನುಫಲ. ಕೇತು ನಿಮ್ಮ ಜನ್ಮ ರಾಶಿಯಿಂದ ದಶಮ ಭಾವದಲ್ಲಿ ಸಂಚಾರ ಆಗ್ತಿರೋದ್ರಿಂದ ಉದ್ಯೋಗದ ವಿಷಯದಲ್ಲಿ ಬಹಳ ಕೇರ್ಫುಲ್. ಕೆಲಸ ಬಿಟ್ಬಿಡೋದು, ನನ್ನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ, ನನ್ಗೆ ಯಾಕೋ ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟ ಆಗ್ಲಿಲ್ಲ ಗುರುಜಿ, ಬಿಟ್ಬಿಟ್ಟೆ, ಈಗ ಬೇರೆ ಕೆಲಸ ಸಿಗುತ್ತಾ? ಕೆಲಸ ಬಿಡೋಕ್ಕಿಂತ ಮುಂಚೆ ನನ್ನ ಕೇಳಿದ್ರ ನೀವು? ಇಲ್ಲ, ಬಿಟ್ಟ ಮೇಲೆ ಕೇಳ್ತಾ ಇದ್ದೀರಾ. ಬಿಡೋಕ್ಕಿಂತ ಮುಂಚೆನೆ ಯಾವ ಟೈಮಲ್ಲಿ ಬಿಡಬೇಕು, ನನಗೆ ಮತ್ತೆ ಬೇರೆ ಕೆಲಸ ಸಿಕ್ಕಿದ್ಮೇಲೆ ಬಿಡ್ಬೇಕಾ, ಮುಂಚೆನೆ ಬಿಡ್ಬೇಕಾ, ನನ್ನ ಜಾತಕ ಏನ್ ಹೇಳುತ್ತೆ ಅನ್ನೋದು ನೀವು. ಯಾಕೆ ತುಲಾ ರಾಶಿ ಅಧಿಪತಿ ಶುಕ್ರ, ಗುರುವಿಗಿಂತ ಹೆಚ್ಚು ಬುದ್ಧಿ ಇರುವಂತವ್ರು ತುಲಾ ರಾಶಿಯವರು. ಜಾತಕವನ್ನು ತೋರಿಸಿದಾಗ ಕರೆಕ್ಟಾಗಿ ನಿಮಗೆ ಸಜೆಷನ್ ಕೊಡಕ್ಕೆ ಸಾಧ್ಯ ಆಗುತ್ತೆ. ಯಾರು ತುಲಾ ರಾಶಿ ಜಾತಕರಿದ್ದೀರಿ, ಭಗವಂತ ಕಾಲರ ಕಾಲ ಮಹಾಕಾಲ ಸರ್ವಶಕ್ತಿವಂತ, ಎಲ್ಲರೂ ಕೂಡ ಓಂ ಪರಮಾತ್ಮನೇ ನಮಃ ಅನ್ನುವಂಥದ್ದು ಮಂತ್ರವನ್ನ ಜಪ ಮಾಡಿ. ಹಂ ಪರಮಾತ್ಮನೇ ನಮಃ, ನಮ್ಮೆಲ್ಲ ಆತ್ಮಗಳ ತಂದೆ ಪರಮಾತ್ಮನ ನೆನಪು ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ. ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಮ್ಮಿ ಆಗತ್ತೆ. ನಾನು ಹೇಳಿದಂಥ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಅವಾಗಲೂ ಕೂಡ ಒಳ್ಳೇದಾಗತ್ತೆ. ತುಲಾ ರಾಶಿ ಜಾತಕರಿಗೆ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಿರೋಗೆ ಬೆಳಕನ್ನ ತೋರಿಸುವಂತಹ ಸಹಾಯ ಆಗುತ್ತೆ. ಹೊಸಬರು ಮತ್ತೆ ಮತ್ತೆ ವಿಡಿಯೋ ನೋಡ್ಬೇಕು ಅನ್ನೋಂಥ ಆಸೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ತುಲಾ ರಾಶಿಯವರಿಗೆಲ್ಲ ಸುಖ, ಶಾಂತಿ, ಸಮೃದ್ಧಿ, ನಿಮ್ಮೆಲ್ಲಾ ಮನೋಕಾಮನೆಗಳು ಗುರು ಪೂರ್ಣ ಮಾಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.